ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಸಂದರ್ಭದಲ್ಲಿ ನಾವೆಲ್ಲ ಸೇರಿ ನಮ್ಮ ಮೊ- ಮೊಟ್ಟ ಮೊದಲನೇ ಬಾರಿ yajamana ಯ- yajamana ಸಿನಿಮಾಗಾಗಿ ಎಲ್ಲ ಪತ್ರಿಕಾ ಮಿತ್ರರನ್ನ ಭೇಟಿ ಮಾಡಿದ್ವಿ. ಮಾರ್ಚ್ ಒಂದು ಸಿನಿಮಾ ಬಿಡುಗಡೆ ಆಗಿದೆ. ತುಂಬ ದೊಡ್ಡ ಯಶಸ್ಸು ಸಿಕ್ಕಿದೆ. ಅದನ್ನ ನಿಮ್ ಜೊತೆ ಹಂಚ್ಕೊಳ್ಳೋಕೆ ನೀವೆಲ್ಲರೂ ನಮ್ಗೆ ಎಷ್ಟು ಸಹಕಾರ ಕೊಟ್ಟಿದ್ದೀರಾ. ಉಮ್, ದೊಡ್ಡ ಬ್ಯಾಕ್ ಬೋನ್ ಆಗಿ ಇಡೀ ಮೀಡಿಯಾ ನಮ್ಮ ಜೊತೆ ನಿಂತಿದೆ. ಸೊ ಇವತ್ತು ನಾವೆಲ್ಲ ಸೇರಿರೋದು ನಮ್ಮ ಸಂತೋಷವನ್ನ, ನೀವಿಷ್ಟೆಲ್ಲ ದೊಡ್ಡ ಸಪೋರ್ಟ್ ಆಗಿ ನಮ್ಮ ಜೊತೆ ನಿಂತಿದ್ದೀರಾ, ಇನ್ ಮುಂದೂ ನಿಂತಿರ್ತೀರಾ ಅನ್ನೋ ನಂಬಿಕೆ ಇದೆ. ಯಾವ ರೀತಿ thanks ಹೇಳಬೇಕು, I have no words to say. ದೊಡ್ಡ ಶಕ್ತಿಯಾಗಿ ಇಡೀ media, television media, print media, web portals, ಪ್ರತಿಯೊಬ್ಬರು ಎಲ್ಲ ರೀತಿಲೂ ನಮ್ಮ ಸಿನಿಮಾನ ಜನಕ್ಕೆ ತಲುಪಿಸೋದ್ರಲ್ಲಿ ತುಂಬ ದೊಡ್ಡ ಪಾ ಲೈಕ್ ಏನೋ ತುಂಬ ದೊಡ್ಡ ರೋಲ್ ಆಗಿದೆ. And we are very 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 indebted to you all for that. And Yajamana March ಒಂದು, ನಾನು ಅವತ್ತೇ ಫೆಬ್ರವರಿ ನೈನ್ಟೀನ್ತ್ ಮಾತಾಡುವಾಗ ಹೇಳಿದ್ದೆ, ಇದು ದೊಡ್ಡ ರಿಲೀಸು ಅಂತ. ನಂಬರ್ ಆಫ್ ಥಿಯೇಟರ್ಸ್ ಅನ್ನೋ ಲೆಕ್ಕಾಚಾರಕ್ಕಿಂತ ಕನ್ನಡ ಸಿನಿಮಾ ಕನ್ನಡ ಭಾಷೆನಲ್ಲಿ, ಬರೀ ಕರ್ನಾಟಕ ಅಲ್ಲ, ಇಡೀ ಅಕ್ರಾಸ್ ಇಂಡಿಯಾ, ಹೊರ ದೇಶದಲ್ಲೂ ಕೂಡ ಕನ್ನಡ ಭಾಷೆನಲ್ಲೇ ರಿಲೀಸ್ ಆಗ್ತಾ ಇದೆ ಅಂತ ಹೇಳಿದ್ದೆ. ಹಾಗೆ ಏಕಕಾಲಕ್ಕೆ ಕರ್ನಾಟಕದೊಳಗೆ ಇಡೀ ಭಾರತದಾದ್ಯಂತ ರಿಲೀಸ್ ಆಗಿದೆ. ಎಲ್ಲ ಕಡೆನೂ ಒಂದೇ ರೀತಿ ಒಳ್ಳೆ ಒಪಿನಿಯನ್ ಸಿನಿಮಾ ಬಗ್ಗೆ ಬಂದಿದೆ. ಅದೇ ರೀತಿ ಎಲ್ಲರೂ ತುಂಬ ಒಳ್ಳೆ ಪ್ರತಿಕ್ರಿಯೆ ನೀಡಿದ್ದಾರೆ. ಆ್ಯಂಡ್ ಮಾ ಮಾರ್ಚ್ ಎಂಟನೇ ತಾರೀಕು ಯು ಎಸ್ ಅಲ್ಲಿ, ಕೆನಡಾದಲ್ಲಿ ರೆಗ್ಯುಲರ್ ಥಿಯೇಟ್ರಿಕಲ್ ರಿಲೀಸ್ ಆಗ್ತಾ ಇದೆ ಸಿನಿಮಾ. ನೆಕ್ಸ್ಟ್ ಗಲ್ಫಲ್ಲಿ ಆಗ್ತಾ ಇದೆ. ಹಾಗೆ ಎಲ್ಲ ಬೇರೆ ಬೇರೆ ದೇಶದಲ್ಲೂ ಬೇಡಿಕೆ ಬಂದಿದೆ. ಅಕ್ರಾಸ್ ಇಂಡಿಯಾ ಅಂದಾಗ ಒಂದು ಮಾತನ್ನ ನಾನು ಹೇಳಬೇಕು. ಫಸ್ಟ್ ನಾ ಕನ್ನಡ ಸಿನಿಮಾ ಕನ್ನಡ ಆಗೇ ಬಿಡುಗಡೆ ಆಗುತ್ತಲ್ಲ, ಕನ್ನಡ ಸಿನಿಮಾ ಆಗೇ ಬಿಡುಗಡೆ ಅಂದಾಗ ಇಲ್ಲಿ ನನಗೆ media house studio through Radical Frames, ಇಲ್ಲೇ ಆತ ಯಶಸ್ ನಾಗ್ ಅಂತ ಇದ್ದಾರೆ. He has played my distributor for rest of India. ಮೊದಲು ಕೆಲವೇ ಶೋಸ್ ಇರ್ತಾ ಇತ್ತು, ಆಮೇಲೆ ಡಿಮ್ಯಾಂಡ್ ಜಾಸ್ತಿ ಆಗಿ ಆಗಿ ಪ್ರತಿದಿನ ರಿಲೀಸ್ ಆದ ದಿನ ಬೆಳಗ್ಗೆನೆ ರಿಪೋರ್ಟ್ಸ್ ಚೆನ್ನಾಗಿದ್ದ ಹಾಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಹೋಯಿತು. ನಾನು ಅದನ್ನು ಹೇಳೋಕ್ಕಿಂತ ಯಶಸ್ ಹೇಳಿದ್ರೆ ಬೆಟರ್ ಅನ್ಸುತ್ತೆ. Yashas, please come on to stage.
Opportunity. ಒಂದು ದೊಡ್ಡ ಸಿನಿಮಾಗೆ ಕೆಲಸ ಮಾಡಬೇಕು ಅಂದರೆ ಇದು ಒಂದು ತಮಾಷೆ ವಿಷಯ ಅಲ್ಲ. ಎಷ್ಟು ಚಿಕ್ಕ ವಯಸ್ಸಿನಲ್ಲಿ ಒಂದು ದೊಡ್ಡ ಜವಾಬ್ದಾರಿ ತಗೊಂಡು ಅದನ್ನು ಒಂದು ಸಕ್ಸಸ್ ಕಾಣೋ ರೀತಿ ಕೆಲಸ ಮಾಡೋದು ಅನ್ನೋದೇ ದೊಡ್ಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೀಗಿದ್ದಾಗ ನಮಗೆ first thing point to be noted ಏನು ಅಂದರೆ, ಈ ಸಿನಿಮಾ ಅನಂತಪುರ್, ಹಿಂದೂಪುರ್, ಆ, ಎಲ್ಲ ಕರ್ನಾಟಕ ಬಾರ್ಡರ್ಸ್ ಏನಿದೆಯೋ, ಆಂಧ್ರ, ಮಹಾರಾಷ್ಟ್ರ, ತಮಿಳ್ನಾಡು, ಕೇರಳ ಎಲ್ಲ ಕಡೆ ಸೈಮಲ್ಟೇನಿಯಸ್ಲಿ ಎಲ್ಲ ಕಡೆ ರಿಲೀಸ್ ಆಗಿದೆ. ಸೊ ಅಲ್ಲಿಂದ ಫ್ರಮ್ ಡೇ ಒನ್ ಇವತ್ತಿನವರೆಗೂ ಹೌಸ್ಫುಲ್ ನಡೀತಾ ಇದೆ. ಎಕ್ಸಾಮ್ ಇದ್ದರೂ ಕೂಡ ಫ್ಯಾಮಿಲೀಸ್ ಎಕ್ಸಾಮ್ ಮುಗಿಸ್ಕೊಂಡು ಸಾಯಂಕಾಲ ಬಂದು ಸಿನಿಮಾ ನೋಡಿ ನಮಗೆ ಒಳ್ಳೆ ರೆಸ್ಪಾನ್ಸಸ್ ಕೊಡ್ತಾ ಇದ್ದಾರೆ. ಸೊ ಇನ್ನೊಂದೇನು ಅಂದರೆ ma'am, this will this is probably the biggest release for a Kannada film. ಹೇಳಬೇಕು ಅಂದರೆ eighty plus centers, more than seven hundred shows. ಇವತ್ತಿಗೂ ಕೂಡ ಎಕ್ಸ್ಟ್ರಾ ಶೋಸ್ಗೆ ಥಿಯೇಟ್ರ್ ಕೇಳ್ತಾನೆ ಇದ್ದಾರೆ. ಸೊ ಎಸ್, ಒಂದೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ತುಂಬ ನಾನು ಕೃತಜ್ಞತೆ ಇದೆ ಟೀಮ್ಗೆ. ನಾನು ಮಾತು ಬರ್ತಾ ಇಲ್ಲ ಏನೂ ಮಾತಾಡೋದಕ್ಕೆ, but I am very happy for this. ಈ ಸಿನಿಮಾಗೆ ಕೆಲಸ ಮಾಡೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ, ಹೆಮ್ಮೆ ಪಡ್ತಾ ಇದ್ದೀನಿ. Thank you so much ma'am.